ಕಲಘಟಗಿಯ ಸಂಗ್ರಾಮ ಸೇನೆಯಿಂದ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಕಲಘಟಗಿ ಕಳೆದ ಹಲವಾರು ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ವರುಣನ ಆರ್ಭಟಕ್ಕೆ ಕಲಘಟಗಿ ತಾಲೂಕಿನಲ್ಲಿ ಅಪಾರ ಹಾನಿಯುಂಟಾಗಿದೆ. ಗ್ರಾಮಗಳಿಗೆ ಸಂಪರ್ಕವನ್ನು ಕಲ್ಪಿಸುವ ರಸ್ತೆಗಳಿಗೆ ಹಾನಿಯಾಗಿದ್ದಲ್ಲದೆ ವಿಪರೀತ ಮಳೆ ಸುರಿಯುತ್ತಿರುವ ಕಾರಣದಿಂದಾಗಿ ಬಡವರು ರಾತ್ರೋರಾತ್ರಿ ಸೂರು ಕಳೆದುಕೊಳ್ಳುವ ಪರಿಸ್ಥಿತಿ ಬಂದೊದಗಿದೆ. ಗೋವಿನ ಜೋಳ ಹಾಗೂ ಇನ್ನಿತರೆ ಬೆಳೆಗಳು ಕೂಡ ಹಾನಿ ಉಂಟಾಗಿರುವುದನ್ನು ಮನಗಂಡು ಕರ್ನಾಟಕ ಸಂಗ್ರಾಮ ಸೇನೆಯ ಕಲಘಟಗಿ ತಾಲೂಕು ಘಟಕದಿಂದ ದಂಡಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿ ತ್ವರಿತಗತಿಯಲ್ಲಿ ಪರಿಶೀಲನೆ ನಡೆಸಿ ಕ್ರಮ ಕೈಗೊಂಡು ಸೂಕ್ತ ಪರಿಹಾರವನ್ನು ದೊರಕಿಸಿಕೊಡಬೇಕಾಗಿ ಮನವಿಯಲ್ಲಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದಂತಹ ಸಾತಪ್ಪ ಕುಂಕೂರ್, ಮಂಜುನಾಥ ನಂದಿಗಟ್ಟಿ, ಶಿವು ಓಲೇಕರ್, ಸುಭಾಷ್ ಕಂಪ್ಲಿಕೊಪ್ಪ ಹಾಗೂ ಸೌಮ್ಯ ನಾಯಕ್ ಉಪಸ್ಥಿತರಿದ್ದರು. ಬಸವರಾಜ್ ಹುಬ್ಬಳ್ಳಿ, jeevandaneralunewsnews, ಕಲಘಟಗಿ.
ಕೆಲವೊಂದು ಬೆಳೆಗಳು ಭಾಳ ಹಾಳಾಗಿದಾವ ಮತ್ತು ಹಳ್ಳಿ ಮನೆಗಳು ಕೂಡ ಕುಸಿದಿದ್ದಾವ ಮತ್ತು ಸಾಕಷ್ಟು ಹಳ್ಳಿಗಳಿಗೆ ರಸ್ತೆಗಳನ್ನಂತೂ ಸಾಕಷ್ಟು ಹದಗೆಟ್ಟು ಹೋಗಿದಾವ. ಅದಕ್ಕಾಗಿ ಇವತ್ತ ಮಾನ್ಯ ಸರ್ಕಾರ ಯಾವುದೇ ರೀತಿ ಈವರೆಗೂ ಕೂಡ ರೈತರಿಗೆ ಏನು ಪರಿಹಾರದ ಪ್ಯಾಕೇಜನ್ನು ಬಿಡುಗಡೆ ಮಾಡಲಿಲ್ಲ ಮತ್ತು ಯಾವುದೇ ರೀತಿ ಇವತ್ತಿನವರೆಗೂ ಅಧಿಕಾರಿಗಳು ಬಂದು ಸರ್ಕಾರ ಮಟ್ಟದಾಗಲಿ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳು ಬಂದು ರೈತರ ಹೊಲಗಳಿಗೆ ಹೋಗಿ ಬೆಳೆ ಪರಿಹಾರದ ಬಗ್ಗೆ ಆಗಲಿ ಮತ್ತು ಮನೆ ಬಿದ್ದ ಪರಿಹಾರದ ಬಗ್ಗೆ ಕೂಡ ಯಾವುದೇ ರೀತಿ ಈವರೆಗೂ ಕೂಡ ಕ್ರಮವನ್ನು ಕೈಗೊಂಡಿಲ್ಲ. ಅದಕ್ಕಾಗಿ ಮಾನ್ಯ ಎ ಸಿ ಸಾಹೇಬ್ ನಿನ್ನೆ ಬಂದಾಗ ನಾವು ಪ್ರಸ್ತಾವನೆ ಮಾಡಿದಾಗ ಕೂಡಲೇ ತಹಸೀಲ್ದಾರ್ ಬದಲಾವಣೆ ಸಂಬಂಧ ಆಗಿ ನಾವು ಬಂದಿಲ್ಲ ಅಂತೇಳಿ ಒಂದು ತಮ್ಮ ಆದೇಶದ ನೆಪವನ್ನು ಹೇಳಿದ್ರು. ಅದಕ್ಕಾಗಿ ಮಾನ್ಯ ತಹಸೀಲ್ದಾರ್ ಕೂಡ ಹೊಸದಾಗಿ ನಮ್ಮ ತಾಲೂಕಿಗೆ ಬಂದಿದ್ದಕ್ಕೆ ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ಹಾಗೂ ಎಲ್ಲ ರೈತರ ಪರವಾಗಿ ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇವತ್ತ ತಾಲೂಕಿನ ರೈತರ ಪರಿಸ್ಥಿತಿ ಏನಾಗಿತ್ತಪ್ಪ ಅಂದ್ರೆ ಕಲಘಟಗಿಗಳು ನಿರಂತರವಾಗಿ ಸುಮಾರು ಅವರು ಹೆಸರು ಹೇಳಿದ ಹಿಂದಿನ ತಹಸೀಲ್ದಾರ್ ಸಾಕಷ್ಟು ಮಂದಿ ಬಂದು ಹೋದ್ರು ಕೂಡ ರೈತರ ಇಲ್ಲಿ ಅಲೆದಾಡೋದೇನು ತಪ್ಪಿಲ್ಲ. ಇವತ್ತ ಯಾವುದೇ ರೀತಿ ಒಂದು ಆಧಾರ್ ಕಾರ್ಡ್ ಹಿಡಿದು ಪ್ರತಿಯೊಂದು ರೈತರಿಗೆ ಅನಾನುಕೂಲದಿಂದ ತಹಸೀಲ್ದಾರ್ ಆಫೀಸ್ಗೆ ಅಡ್ಡಾಡಿ ಕೆಲಸ ಮಾಡುವಂಥ ಪರಿಸ್ಥಿತಿ ನಮ್ಮ ತಾಲೂಕಿಗೆ ಒದಗಿ ಬಂದೈತಿ. ತಮ್ಮ ಬಗ್ಗೆ ಬಹಳ ವಿಸ್ತಾರವಾಗಿ ಒಳ್ಳೆ ಅಧಿಕಾರಿಗಳು ತಮ್ಮ ತಾಲೂಕಿಗೆ ತಮ್ಮನ್ನ ಇಲ್ಲಿ ನಮ್ಮ ಮಾನ್ಯ ಶಾಸಕರಾಗಲಿ ಇಲ್ಲಿಂದ ಕೆಲವೊಂದು ಎಲ್ಲರೂ ಕೂಡ್ಕೊಂಡು ಒಳ್ಳೆ ಅಧಿಕಾರಿಗಳನ್ನ ತಗೊಂಡು ಬಂದ್ರೆ ಅದಕ್ಕೆ ತಾವು ಒಳ್ಳೆ ರೀತಿ ಆಡಳಿತ ಕೊಟ್ಟು ಯಾವುದೇ ರೀತಿ ರೈತರ ಕೀಳುಭಾವನೆ ನೋಡಲಾರ್ದೆ ಯಾವುದೇ ಜಾತಿ ನೀತಿ ನೋಡಲಾರ್ದೆ ಸರಿಯಾದ ರೀತಿಯಲ್ಲಿ ಅಧಿಕಾರವನ್ನು ನಡೆಸಿದ್ರೆ ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ಹಾಗೂ ಎಲ್ಲ ತಾಲೂಕಿನ ರೈತರು ತಮಗೆ ಸಹಕಾರವನ್ನು ಕೊಡ್ತೀವಿ. ಮತ್ತು ತಾವು ಕೂಡ ಹಿಂದಿನ ಯಾವುದೇ ಅಧಿಕಾರಿಗಳು ಮಾಡ್ರೆ ಆ ಥರ ನಮ್ಗೆ ರೈತರನ್ನ ಅಡ್ಡಾಡಿಸುವಂಥ ಕೆಲಸ ಮಾಡಬೇಡ್ರಿ ಅಂತೇಳಿ ಈ ಒಂದು ಕರ್ನಾಟಕ ಸಂಗ್ರಾಮ ಸೇನೆ ವತಿಯಿಂದ ಮನವಿಯನ್ನು ಕೊಟ್ಟು ಗುರುತಿಸಿ ಕೂಡಲೇ ಸರ್ಕಾರದಿಂದ ಏನು ಸಹಾಯಧನ ಬರ್ತೈತಿ ಅದಕ್ಕೆ ತಾವು ಕೂಡ ಒತ್ತು ಕೊಟ್ಟು ಸರ್ಕಾರದ ಸಹಾಯಧನವನ್ನು ಕೊಡಿಸ್ರಿ. ಮತ್ತು ಗೊಂಜಾಳ ತಾವೇ ಖುದ್ದಾಗಿ ತಮ್ಮ ತಲಾಟಿಯವ್ರ ಮುಖಾಂತರ ಬಂದು ನಮ್ಮ ರೈತರ ಹೊಲಗಳನ್ನು ನೋಡಿದಾಗ ಅಲ್ಲಿ ಏನಿದೆ ಗೊಂಜಾಳ ಬಿದ್ದು ಇವತ್ತು ಸಾಕಷ್ಟು ನಮ್ಗೆ ಸಂಕಷ್ಟದಲ್ಲಿದ್ದೇವೆ. ಹಿಂದೆ ಬರಗಾಲ ಪೀಡಿತ ತಾಲೂಕು ಮಾಡಿದ್ರೆ ಹಿಂದಿನ ಸಾಲ 2023ರಿಂದ ಇನ್ನೂ ಬೆಳೆ ಪರಿಹಾರ ನಮ್ಗೆ ಬಂದಿಲ್ಲ. ಇನ್ನು ಎ ಸಿ ಅವ್ರಿಗೆ ಅದನ್ನ ಪ್ರಶ್ನೆ ಮಾಡಿದ್ವಿ, ಸುಮ್ಮನೆ ಎ ಸಿ ಅವರು ಡಿ ಸಿ ಅವ್ರ ಮ್ಯಾಗ ಹಾಕೋದು, ಡಿ ಸಿ ಅವ್ರು ತಹಸೀಲ್ದಾರ್ ಮ್ಯಾಗ ಹಾಕೋದು, ಹಂಗಾಗಿ ರೈತರು ಅಡ್ಡಾಡಿ ಸಹಾಯ ನಾವು ಇಲ್ಲಿ. ಅದಕ್ಕಾಗಿ ನೀವೇನು ಪ್ರಾಮಾಣಿಕವಾಗಿ ನಮ್ಮ ರೈತರಿಗೆ ಎಷ್ಟು ನಮ್ಗೆ ಕೆಲಸ ಮಾಡಿಕೊಡ್ತೀರಿ ಅನ್ನೋದನ್ನ ಇವತ್ತು ನಮ್ಮ ರೈತ ಮುಖಂಡರ ಮುಂದೆ ಮತ್ತು ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ಮುಂದೆ ಹೇಳಿ ಇವತ್ತು ಇಮಿಡಿಯೇಟ್ ಇವತ್ತು ಯಾವುದೇ ಲೆಟರ್ ತಗೊಂಡ್ರು ನಿಮ್ಮ ತಹಸೀಲ್ದಾರ್ ಏನ್ ಮಾಡ್ತಾರೆ ಅಂದ್ರೆ ಕೇಸ್ ವರ್ಕರ್ ಕೊಡ್ತಾರೆ. ಕೇಸ್ ವರ್ಕರ್ ಅದನ್ನ ಎಲ್ಲಿ ತೆಗಿರ್ತಾರೋ ಗೊತ್ತಿಲ್ಲ. ಆದ್ರೂ ತಾವು ಎಲ್ಲಿ ಸರ್ಕಾರ ಇದಾರಲ್ಲ ಅವ್ರನ್ನ ಬದಲಾವಣೆ.